ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಸಿಂಹ ರಾಶಿಯವರ ಪಾಲಿಗೆ ಹೇಗಿರುತ್ತೆ? ಇದು ಬಹಳಷ್ಟು ಜನರ ಪ್ರಶ್ನೆ.
ಹೌದು, ಒಂದು ದೊಡ್ಡ ಕುತೂಹಲ ಇದ್ದೇ ಇರುತ್ತೆ.
ಖಂಡಿತ. ಇದರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಪಡ್ಕೊಳ್ಳೋಕೆ ನಾವು ಕಾಸ್ಮೋ ವ್ಯೂ ಯೂಟ್ಯೂಬ್ ಚಾನೆಲ್ನ ಜ್ಯೋತಿಷಿ ಹರೀಶ್ ರಾಮನ್ ಅವರ ವಿಶ್ಲೇಷಣೆಯನ್ನ ಇವತ್ತು ಆಳವಾಗಿ ನೋಡೋಣ.
ಹ್ಮ್
ನಮ್ಮ ಉದ್ದೇಶ ಇಲ್ಲಿ ಭವಿಷ್ಯ ಹೇಳೋದಕ್ಕಿಂತ ಹೆಚ್ಚಾಗಿ ಅದರಲ್ಲಿರೋ ಪ್ರಮುಖ ತಿರುವುಗಳು, ಸವಾಲುಗಳು ಮತ್ತೆ ಅವಕಾಶಗಳು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು.
ಸರಿ.
ಸರಿ, ಹಾಗಾದ್ರೆ ಈ ಜ್ಯೋತಿಷ್ಯದ ಒಳನೋಟಗಳ ಪಯಣವನ್ನ ಶುರು ಮಾಡೋಣ.
ಖಂಡಿತ. ಈ ವಿಶ್ಲೇಷಣೆಯ ಶುರುವಲ್ಲೇ ಒಂದು ಬಹಳ ಇಂಟ್ರೆಸ್ಟಿಂಗ್ ಪದ ಬಳಸಿದ್ದಾರೆ, ಆನಿಮಲ್ ಇನ್ಸ್ಟಿಂಕ್ಟ್.
ಆನಿಮಲ್ ಇನ್ಸ್ಟಿಂಕ್ಟ್ ಅಂದ್ರೆ?
ಅಂದ್ರೆ ಪ್ರಾಣಿಗಳಿಗೆಲ್ಲ ಮುಂದೆ ಏನೋ ಆಗುತ್ತೆ ಅಂತ ಮೊದಲೇ ಗೊತ್ತಾಗುತ್ತಲ್ಲ, ಆ ಥರ ಒಂದು ಸಹಜ ಜ್ಞಾನ, ಒಂದು ಇಂಟ್ಯೂಷನ್ ಪವರ್ ಸಿಂಹರಾಶಿಯವರಿಗೆ ಹೆಚ್ಚಾಗುತ್ತೆ ಅಂತ.
ಓ,
ಇದಕ್ಕೆ ಮುಖ್ಯ ಕಾರಣ ಜ್ಞಾನಕಾರಕನಾದ ಕೇತು ಗ್ರಹ ಸಿಂಹರಾಶಿಯಲ್ಲೇ ಇರೋದು. ಇದು ಒಂದು ರೀತಿ ಸೂಕ್ಷ್ಮ ಗ್ರಹಣ ಶಕ್ತಿಯನ್ನು ಕೊಡುತ್ತೆ.
ಅನಿಮಲ್ ಇನ್ಸ್ಟಿಂಕ್ಟ್ ಅಂತ ಕೇಳೋಕೆ ತುಂಬಾ ಪವರ್ಫುಲ್ ಆಗಿದೆ. ಆದ್ರೆ ಇಲ್ಲೊಂದು ಗೊಂದಲ ಇದೆ.
ಏನು?
ಮೂಲದಲ್ಲಿ ಹೇಳಿರೋ ಹಾಗೆ ಇದೇ ಕೇತುವಿನ ಪ್ರಭಾವದಿಂದ ಎಲ್ಲರ ಮೇಲೂ ಅನುಮಾನ, ಪ್ರತಿಯೊಂದನ್ನೂ ಓವರ್ ಅನಲೈಸ್ ಮಾಡೋ ಗುಣನೂ ಜಾಸ್ತಿ ಆಗತ್ತೆ ಅಂತಿದೆ.
ಹೌದು, ಕರೆಕ್ಟ್.
ಹಾಗಾದ್ರೆ ಯಾವುದು ನಿಜವಾದ ಇಂಟ್ಯೂಷನ್, ಯಾವುದು ಸುಮ್ನೆ ಡೌಟ್ ಅಥವಾ ಪ್ಯಾರನೋಯಾ ಅಂತ ಹೇಗ್ ಗೊತ್ತಾಗೋದು? ಇದ್ರ ಮಧ್ಯೆ ಒಂದ್ ಸಣ್ಣ ಗೆರೆ ಇದೆ ಅಲ್ವಾ?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಇದು. ಇದೇ ಎರಡ್ ಸಾವಿರದ ಇಪ್ಪತ್ತಾರರ ಮೊದಲಾರ್ಧದ ಅತಿದೊಡ್ಡ ಚಾಲೆಂಜ್.
ಹ್ಮ್
ಕೇತು ಜ್ಞಾನ ಕೊಡ್ತಾನೆ, ಜೊತೆಗೆ ವೈರಾಗ್ಯವನ್ನೂ ಕೊಡ್ತಾನೆ. ಈ ವೈರಾಗ್ಯದಿಂದಲೇ ಕೆಲವೊಮ್ಮೆ ಎಲ್ಲರಿಂದ ದೂರ ಇರೋದು, ಯಾರನ್ನೂ ನಂಬದೇ ಇರೋದು, ಈ ಥರ ಮನಸ್ಥಿತಿ ಬರುತ್ತೆ.
ಓಕೆ.
ಆ ಮೂಲದಲ್ಲಿ ಕೊಟ್ಟಿರೋ ಉದಾಹರಣೆ ಪರ್ಫೆಕ್ಟ್ ಆಗಿದೆ. ಸಕ್ಕರೆ ಕಾಯಿಲೆ ಇರೋರು ಪ್ರತಿದಿನ ಶುಗರ್ ಲೆವೆಲ್ ಚೆಕ್ ಮಾಡಿದ ಹಾಗೆ ಇವರು ತಮ್ಮ ಸುತ್ತ ಇರೋ ಪ್ರತಿಯೊಬ್ಬರನ್ನೂ, ಪ್ರತಿಯೊಂದು ಸನ್ನಿವೇಶವನ್ನು ಪರೀಕ್ಷೆ ಮಾಡ್ತಾರೆ.
ಅಯ್ಯೋ.
ಸೊ ಸಿಗೋ ಮುನ್ಸೂಚನೆಯನ್ನ ಒಂದು ವಾರ್ನಿಂಗ್ ಥರ ತಗೋಬೇಕು ಅಷ್ಟೇ. ಅದನ್ನ ಇಟ್ಕೊಂಡು ಎಲ್ಲರ ಜೊತೆ ಸಂಬಂಧ ಹಾಳು ಮಾಡ್ಕೊಳ್ಬಾರ್ದು. ಇದೊಂದು ರೀತಿ ಎರಡೂ ಬದಿಯ ಕತ್ತಿ ಇದ್ದ ಹಾಗೆ ಜಾಣ್ಮೆಯಿಂದ ಬಳಸಬೇಕು.
ಹಾಗಾದ್ರೆ ಈ ಮೆಂಟಲ್ ಪ್ರೆಷರ್ ಜೊತೆಗೆ ಬೇರೆ ಸವಾಲುಗಳು ಇವೆ ಅಂತಾಯ್ತು. ಅಷ್ಟಮ ಶನಿಯ ಪ್ರಭಾವದಿಂದ ಒಂಟಿತನ, ಮನೆಯವರೇ ನಮ್ಮನ್ನ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋ ನೋವು, ಇದೆಲ್ಲ ಇರುತ್ತೆ ಅಂತಾನೂ ಹೇಳಲಾಗಿದೆ.
ಹೌದು,
ಈ ಮಾನಸಿಕ ಸಂಘರ್ಷಗಳು ನಮ್ಮ ಫಿಸಿಕಲ್ ಹೆಲ್ತ್ ಮೇಲೂ ಎಫೆಕ್ಟ್ ಮಾಡ್ತಾ, ಯಾಕಂದ್ರೆ ಚರ್ಮ, ಬೆನ್ನು ನೋವು, ನರಗಳ ಸಮಸ್ಯೆ ಬಗ್ಗೆನೂ ಎಚ್ಚರಿಕೆ ಇದೆ.
ಖಂಡಿತವಾಗಿಯೂ. ಮನಸ್ಸು ಸರಿ ಇಲ್ಲ ಅಂದ್ರೆ ದೇಹ ಹೇಗೆ ಸರಿ ಇರುತ್ತೆ? ಅಷ್ಟಮ ಶನಿ ಅಂದ್ರೇನೆ ನಮ್ಮ ತಾಳ್ಮೆ, ನಮ್ಮ ಶಕ್ತಿಯನ್ನ ಪರೀಕ್ಷೆ ಮಾಡೋ ಸಮಯ.
ಹ್ಮ್
ಆ ಸಮಯದಲ್ಲಿ ಒಂಟಿತನ, ನಿರಾಸಕ್ತಿ ಎಲ್ಲ ಜಾಸ್ತಿ ಆದಾಗ ಅದರ ಡೈರೆಕ್ಟ್ ಎಫೆಕ್ಟ್ ಆರೋಗ್ಯದ ಮೇಲೆ ಆಗುತ್ತೆ. ಬೆನ್ನು ನೋವು, ನರಗಳ ಸೆಳೆತ, ಇದೆಲ್ಲ ಶನಿಯ ಕಾರಕತ್ವ.
ಓಕೆ.
ಇದರ ಜೊತೆಗೆ ವ್ಯಯಸ್ಥಾನ ಅಂದ್ರೆ ಹನ್ನೆರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಹಣಕಾಸಿನ ಖರ್ಚು ಕೂಡ ಜಾಸ್ತಿ ಇರುತ್ತೆ. ಹಾಸ್ಪಿಟಲ್ ಖರ್ಚು, ಮಕ್ಕಳ ಎಜುಕೇಷನ್, ಹೀಗೆ ಸಡನ್ ಆಗಿ ಖರ್ಚುಗಳು ಬರ್ತವೆ. ಸೇವಿಂಗ್ಸ್ ಮಾಡೋದು ಬಹಳ ಕಷ್ಟ ಆಗುತ್ತೆ.
ಕೇಳೋಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಅನುಮಾನ, ಒಂಟಿತನ, ಹೆಲ್ತ್ ಇಶ್ಯೂಸ್, ಫೈನಾನ್ಷಿಯಲ್ ಪ್ರೆಷರ್. ವರ್ಷದ ಫಸ್ಟ್ ಹಾಫ್ ಒಂದ್ ರೀತಿ ಅಗ್ನಿ ಪರೀಕ್ಷೆ ಇದ್ದಾಗೆ ಕಾಣ್ತಿದೆ.
ಹೌದು, ಒಂದ್ ರೀತಿ ಹಾಗೇನೆ.
ಆದ್ರೆ ಇದೇ ಸಮಯದಲ್ಲಿ ಸಹ ಸಹೋದರ ಸಹೋದರಿಯರಿಂದ ಸಪೋರ್ಟ್ ಸಿಗುತ್ತೆ ಅನ್ನೋ ಒಂದು ಪಾಸಿಟಿವ್ ಪಾಯಿಂಟ್ ಕೂಡ ಇದೆಯಲ್ಲ.
ಇದೆ, ಅದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಎಲ್ಲ ಕಡೆಯಿಂದ ಸವಾಲುಗಳು ಬಂದರೂ ಅಣ್ಣ ತಮ್ಮಂದ್ರು, ಅಕ್ಕ ತಂಗೀರು ಅಥವಾ ಕ್ಲೋಸ್ ಫ್ರೆಂಡ್ಸ್ ಒಂದು ಒಂದ್ ರೀತಿ ರಕ್ಷಣಾ ಕವಚದಾಗೆ ನಿಲ್ತಾರೆ.
ಅದು ಸ್ವಲ್ಪ ಧೈರ್ಯ ಕೊಡುತ್ತೆ.
ಹೌದು, ದೊಡ್ಡ ಮೆಂಟಲ್ ಸಪೋರ್ಟ್ ಅದು. ಮೂರನೇ ಮನೆ ಅಧಿಪತಿ ಬಲವಾಗಿರೋದ್ರಿಂದ ಈ ಬೆಂಬಲ ಖಂಡಿತ ಸಿಗುತ್ತೆ. ಸೊ ಪೂರ್ತಿಯಾಗಿ ಕೈಬಿಟ್ಟಿದ್ದಾರೆ ಅನ್ನೋ ಭಾವನೆ ಬರೋದಿಲ್ಲ.
ಸರಿ, ಈ ಅಗ್ನಿ ಪರೀಕ್ಷೆ ತರ ಇರೋ ಮೊದಲ ಆರ್ ತಿಂಗಳು ದಾಟದ ಮೇಲೆ ಆ ಮೂಲದಲ್ಲಿ ಒಂದು ಡ್ರಮ್ಯಾಟಿಕ್ ಟರ್ನ್ ಬಗ್ಗೆ ಹೇಳಿದ್ದಾರೆ.
ಹ್ಮ್
ಇದುವರೆಗೂ ನೋಡಿದ್ದು ಮಾಣಿಕ್ಯ, ಇನ್ಮುಂದೆ ನೋಡೋದು ಮಾಣಿಕ್ ಬಾಷಾ ಅನ್ನೋ ಸಿನಿಮೆಯ ರೂಪಕವನ್ನೇ ಬಳಸಿದ್ದಾರೆ. ಈ ಬದಲಾವಣೆ ನಿಜವಾಗ್ಲೂ ಅಷ್ಟು ಸಡನ್ ಆಗಿ, ಅಷ್ಟು ದೊಡ್ಡದಾಗಿರುತ್ತಾ?
ಆ ರೂಪಕ ಬಳಸಿದ್ರಲ್ಲಿ ಒಂದು ಅರ್ಥ ಇದೆ. ಬದಲಾವಣೆ ಹಠಾತ್ತಾಗಿ ಫೀಲ್ ಆಗುತ್ತೆ. ಜೂನ್ ನಂತರ ಗ್ರಹಗಳ ಸ್ಥಿತಿಯಲ್ಲಿ ದೊಡ್ಡ ಚೇಂಜ್ ಆಗತ್ತೆ.
ಓ, ಹಾಗಾ?
ಅಲ್ಲಿಯವರೆಗೆ ಇದ್ದ ಅಡೆತಡೆಗಳು, ಡಿಲೇಗಳು ಇದ್ದಕ್ಕಿದ್ದಂತೆ ಮಾಯವಾದ ಹಾಗೆ ಅನ್ಸುತ್ತೆ. ಇದು ನಾವು ಪ್ಲಾನ್ ಮಾಡಿ ಕಷ್ಟಪಟ್ಟು ಪಡೆಯೋ ಸಕ್ಸಸ್ಗಿಂತ ಒಂದ್ರೀತಿ ದೈವಿಕ ಸಹಾಯದಿಂದ ಸಿಗೋ ಯಶಸ್ಸು.
ದೈವಿಕ ಸಹಾಯ?
ಹೌದು, ಯಾರು ನಮ್ಮನ್ನು ವಿರೋಧಿಸ್ತಿದ್ರೋ ಅವರೇ ನಮ್ಮ ಸಪೋರ್ಟ್ಗೆ ನಿಲ್ಲೋ ಸನ್ನಿವೇಶಗಳು ಬರ್ಬೋದು. ಅಂದ್ಕೊಂಡ ಕೆಲ್ಸಗಳು ಅಂದ್ಕೊಂಡಿದ್ದಕ್ಕಿಂತ ಬೇಗ ಸುಲಭವಾಗಾಗೋಗುತ್ತೆ. ಅದುವರೆಗಿನ ತಾಳ್ಮೆಗೆ ಸಿಗೋ ಪ್ರತಿಫಲ ಅದು.
ಈ ದೈವಿಕ ಸಹಾಯ ಅಥವಾ ಅನಿರೀಕ್ಷಿತ ಯಶಸ್ಸು ಅನ್ನೋದು ಕೇಳೋಕೆ ಚೆನ್ನಾಗಿದೆ. ಆದ್ರೆ ಇದು ನಮ್ಮ ಡೈಲಿ ಲೈಫ್ನಲ್ಲಿ, ಅಂದ್ರೆ ವೃತ್ತಿ, ಹಣಕಾಸು ವಿಚಾರದಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ? ಆಫೀಸಲ್ಲಿ ಕೂತಾಗ ಇದರ ಅನುಭವ ಹೇಗಿರುತ್ತೆ?
ಒಳ್ಳೆ ಪ್ರಶ್ನೆ. ಇದು ಯಾವುದೋ ಲಾಟ್ರಿ ಹೊಡೆದ ಹಾಗಲ್ಲ. ಬದಲಾಗಿ ನಾವು ಯಾವ ಪ್ರಯತ್ನದಲ್ಲಿ ಜಾಸ್ತಿ ಬ್ಲಾಕ್ಗಳನ್ನ ಫೇಸ್ ಮಾಡ್ತಿದ್ವೋ ಆ ದಾರಿಗಳು ತಾವಾಗೆ ಕ್ಲಿಯರ್ ಆಗ್ತವೆ.
ಉದಾಹರಣೆಗೆ?
ಉದಾಹರಣೆಗೆ ವೃತ್ತಿಯಲ್ಲಿ ಆ ಮೂಲದಲ್ಲಿ ಬದಲಾವಣೆ ಅನ್ನೋ ಪದವನ್ನ ಪದೇ ಪದೇ ಹೇಳಿದ್ದಾರೆ. ಏಪ್ರಿಲ್ ನಂತರ ಮನೆ, ಆಫೀಸ್, ಊರು, ಕೆಲವರಿಗಂತೂ ದೇಶವನ್ನೇ ಬದಲಾಯಿಸೋ ಯೋಗ ಇದೆ.
ಓ, ಅಷ್ಟು ದೊಡ್ಡ ಮಟ್ಟದಲ್ಲಿ!
ಹೌದು, ಇದುವರೆಗೂ ಫಾರಿನ್ಗೆ ಹೋಗೋ ಪ್ರಯತ್ನ ಫೇಲ್ ಆಗ್ತಿದ್ರೆ ಈಗ ವೀಸಾ ಸುಲಭವಾಗಿ ಸಿಗ್ಬೋದು. ಅಥವಾ ಪ್ರಮೋಷನ್ ಸಿಗದೆ ಸ್ಟಕ್ ಆಗಿದ್ರೆ ಅನಿರೀಕ್ಷಿತವಾಗಿ ಮೇಲಧಿಕಾರಿಗಳಿಂದಲೇ ಒಳ್ಳೆ ಅವಕಾಶಗಳು ಬರ್ಬೋದು.
ಹಾಗಾದ್ರೆ ಇದು ನಮ್ಮ ಆಯ್ಕೆ ಆಗಿರುತ್ತಾ ಅಥವಾ ಸಂದರ್ಭಗಳ ಒತ್ತಡದಿಂದ ಆಗೋ ಬದಲಾವಣೆನಾ? ಅಂದ್ರೆ ಈ ಚೇಂಜಸ್ ನಮಗಿಷ್ಟ ಇಲ್ಲ ಅಂದ್ರೂ ಜ್ಯೋತಿಷ್ಯದ ಪ್ರಕಾರ ಅದು ಆಗೇ ಆಗುತ್ತಾ?
ಬಹುತೇಕ ಇದು ಸಂದರ್ಭಗಳಿಂದ ಬರುವ ಬದಲಾವಣೆ. ಇದೊಂದು ರೀತಿ ಕಾಸ್ಮಿಕ್ ಪುಷ್ ಅಂತೀವಲ್ಲ ಹಾಗೆ.
ನೀವು ಹಳೇ ಜಾಗದಲ್ಲೇ ಇರ್ತೀನಿ ಅಂದ್ರೂ ಸನ್ನಿವೇಶಗಳು ನಿಮ್ಮನ್ನ ಹೊಸ ದಾರಿಗೆ ತಳ್ಳುತ್ತವೆ.
ಇಂಟ್ರೆಸ್ಟಿಂಗ್.
ವೃತ್ತಿ ವಿಚಾರಕ್ಕೆ ಬಂದ್ರೆ ಸರ್ವೀಸ್ ಓರಿಯೆಂಟೆಡ್ ಕ್ಷೇತ್ರಗಳು, ಮೇಂಟೆನೆನ್ಸ್ ಕೆಲಸಗಳು ಮತ್ತೆ ಬೈಯಿಂಗ್ ಸೆಲ್ಲಿಂಗ್, ಅಂದ್ರೆ ವ್ಯಾಪಾರದಲ್ಲಿ ದೊಡ್ಡ ಯಶಸ್ಸು ಸಿಗುತ್ತೆ.
ಓಕೆ.
ಅಷ್ಟೇ ಅಲ್ಲ, ನೈಟ್ ಶಿಫ್ಟ್ ಕೆಲಸ, ಕಾಲ್ ಸೆಂಟರ್, ಫಾರಿನ್ ಕ್ಲೈಂಟ್ಸ್ ಜೊತೆ ಕೆಲಸ ಮಾಡೋದು, ಈ ಥರ ನಮ್ಮ ನಾರ್ಮಲ್ ಟೈಮ್ಗೆ ಹೊರತಾದ ಕೆಲಸಗಳಲ್ಲೂ ಯಶಸ್ಸು ಕಾಣಬಹುದು.
ಇದು ಕುತೂಹಲಕಾರಿಯಾಗಿದೆ. ಅಂದ್ರೆ ಪರಿಚಯವೇ ಇಲ್ಲದ ಹೊಸ ಫೀಲ್ಡ್ಗೆ ಹೋದ್ರೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ ಅಂತಾಯ್ತು.
ಖಂಡಿತ.
ಇದ್ರ ಜೊತೆಗೆ ಹೊಸ ಭಾಷೆ ಕಲಿಯೋ ಬಗ್ಗೆನೂ ಹೇಳಿದ್ದಾರೆ. ಜರ್ಮನ್, ಜಪಾನೀಸ್, ಫ್ರೆಂಚ್ ಭಾಷೆ ಕಲಿಯೋದಕ್ಕೂ ಈ ಸ್ಥಳ ಬದಲಾವಣೆಗೂ ಏನಾದ್ರೂ ಸಂಬಂಧ ಇದೆಯಾ?
ಖಂಡಿತ ಇದೆ. ಗುರು ಚಂದ್ರನ ಮನೆಯಾದ ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ, ಅಂದ್ರೆ ಜಲತತ್ವದ ರಾಶಿ. ತ್ರಿಕೋಣದಲ್ಲಿ ಶನಿ ಇರೋದ್ರಿಂದ ಹೊಸ ವಿಷಯಗಳನ್ನ, ಅದರಲ್ಲೂ ಫಾರಿನ್ ಲ್ಯಾಂಗ್ವೇಜಸ್ ಕಲಿಯೋ ಆಸಕ್ತಿ ಮತ್ತು ಸಾಮರ್ಥ್ಯ ಎರಡೂ ಹೆಚ್ಚಾಗುತ್ತೆ.
ಓ, ಹಾಗಾಗಿ.
ಈ ಭಾಷಾಜ್ಞಾನ ವಿದೇಶದಲ್ಲಿ ಜಾಬ್ ಪಡ್ಕೊಳ್ಳೋಕೆ ಅಥವಾ ಫಾರಿನ್ ಕಂಪನಿಗಳ ಜೊತೆ ಕೆಲಸ ಮಾಡೋಕೆ ಡೈರೆಕ್ಟಾಗಿ ಹೆಲ್ಪ್ ಮಾಡುತ್ತೆ. ಇದು ಬರೀ ಹವ್ಯಾಸವಾಗಿ ಉಳಿಯಲ್ಲ, ಕೆರಿಯರ್ ಗ್ರೋತ್ನ ಒಂದು ಭಾಗ ಆಗುತ್ತೆ.
ಆದ್ರೆ ವೃತ್ತಿಯಲ್ಲಿ ಇಷ್ಟೆಲ್ಲ ಪಾಸಿಟಿವ್ ಚೇಂಜಸ್ ಇದ್ರೂ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇದೆ. ವ್ಯಯಸ್ಥಾನದಲ್ಲಿರೋ ಗುರುವಿನಿಂದ ಖರ್ಚು ಜಾಸ್ತಿ ಇರುತ್ತೆ, ಸೇವಿಂಗ್ಸ್ ಕಷ್ಟ ಅಂತ ಹೇಳಿದ್ರಿ.
ಹೌದು.
ಹಾಗಾದ್ರೆ ಇನ್ಕಮ್ ಹೆಚ್ಚಾದ್ರೂ ಹಣ ಕೈಯಲ್ಲಿ ನಿಲ್ಲೋದಿಲ್ವಾ?
ಹೌದು, ಇದು ಒಂದ್ ರೀತಿ ವಿರೋಧಾಭಾಸ. ಆದಾಯದ ಮೂಲಗಳು ಹೆಚ್ಚಾಗಬಹುದು, ಹೊಸ ಅವಕಾಶಗಳು ಬರಬಹುದು, ಆದರೆ ಅದಕ್ಕೆ ತಕ್ಕ ಹಾಗೆ ಖರ್ಚಿನ ದಾರಿಗಳು ಓಪನ್ ಆಗುತ್ತೆ.
ಹ್ಮ್
ಇದು ಕೆಟ್ಟ ಖರ್ಚು ಅಂತಲ್ಲ, ಮನೆ ಬದಲಾಯಿಸೋಕೆ, ಮಕ್ಕಳ ಭವಿಷ್ಯಕ್ಕೆ, ಆರೋಗ್ಯಕ್ಕೆ, ಈ ಥರ ಒಳ್ಳೇದಕ್ಕೆ ಖರ್ಚಾಗಬಹುದು. ಆದರೆ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿಸ್ಕೊಳ್ಳೋದು ಈ ವರ್ಷ ಸ್ವಲ್ಪ ಚಾಲೆಂಜಿಂಗ್. ಹಣದ ಫ್ಲೋ ಚೆನ್ನಾಗಿರುತ್ತೆ, ಆದರೆ ನಿಲ್ಲೋದು ಕಡಿಮೆ.
ಸರಿ, ಈಗ ಮತ್ತೆ ಆರೋಗ್ಯದ ವಿಷಯಕ್ಕೆ ಬರೋಣ. ಆರಂಭದಲ್ಲಿ ಹೇಳಿದ ಸಮಸ್ಯೆಗಳ ಜೊತೆಗೆ ಬೇರೆ ಯಾವೆಲ್ಲ ಎಚ್ಚರಿಕೆಗಳನ್ನು ನೀಡಲಾಗಿದೆ ಮತ್ತೆ ಅದಕ್ಕೆ ಪರಿಹಾರಗಳೇನು? ಯಾಕಂದ್ರೆ ಈ ವಿಶ್ಲೇಷಣೆಯಲ್ಲಿ ಪರಿಹಾರಗಳಿಗೆ ಬಹಳ ಒತ್ತು ಕೊಟ್ಟ ಹಾಗೆ ಕಾಣುತ್ತಿದೆ.
ಹೌದು, ಯಾಕಂದ್ರೆ ಅಷ್ಟಮ ಶನಿ ಮತ್ತು ಟ್ವೆಲ್ತ್ ಮನೆ ಗುರು, ಇವೆರಡೂ ಆರೋಗ್ಯದ ಮೇಲೆ ಡೈರೆಕ್ಟ್ ಪರಿಣಾಮ ಬೀರುತ್ತೆ. So B P, sugar, cholesterol ಲೆವೆಲ್ನ regular ಆಗಿ ಚೆಕ್ ಮಾಡಿಸ್ಕೋಬೇಕು.
ಓಕೆ.
ಗುರು ಜಲತತ್ವದ ರಾಶಿಯಲ್ಲಿರೋದ್ರಿಂದ ದೇಹದ ನೀರಿನ ಅಂಶದಲ್ಲಿ, ಅಂದ್ರೆ ಬಾಡಿ ಫ್ಲೂಯಿಡ್ಸ್ನಲ್ಲಿ ಏರುಪೇರು ಆಗಬಹುದು. ಅದರಿಂದ ಮಸಲ್ ಕ್ಯಾಚ್, ಸುಳುಕು, ಬೆನ್ನು ನೋವು, ಈ ಥರ ಸಮಸ್ಯೆಗಳು ಜಾಸ್ತಿ ಆಗ್ಬೋದು.
ದೈಹಿಕವಾಗಿಯೂ ಏನಾದ್ರೂ ಸಲಹೆ ಇದೆಯಾ?
ಎರಡೂ ಇದೆ ಮತ್ತು ಎರಡೂ ಒಂದಕ್ಕೊಂದು ಕನೆಕ್ಟೆಡ್. ಫಿಸಿಕಲಿ ಯೋಗ, ಧ್ಯಾನ, ವಿಶೇಷವಾಗಿ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಮಸಲ್ ಟೈಟ್ನೆಸ್ ಕಡಿಮೆ ಆಗುತ್ತೆ.
ಹ್ಮ್
ಆಧ್ಯಾತ್ಮಿಕವಾಗಿ ಕೆಲವು ಸ್ಟ್ರಾಂಗ್ ಪರಿಹಾರಗಳನ್ನ ಹೇಳಿದ್ದಾರೆ. ಗುರುಗ್ರಹ ಚಂದ್ರನ ಮನೆಯಲ್ಲಿರೋದ್ರಿಂದ ನೀರಿಗೆ ಸಂಬಂಧಪಟ್ಟ ಪರಿಹಾರಗಳು ಹೆಚ್ಚು ಪರಿಣಾಮಕಾರಿ. ತೀರ್ಥಯಾತ್ರೆ ಮಾಡೋದು, ವಿಶೇಷವಾಗಿ ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡೋದು ಬಹಳ ಶ್ರೇಷ್ಠ.
ಕಾಶಿ ಯಾತ್ರೆಗೆ ಅಷ್ಟೊಂದು ಮಹತ್ವ ಯಾಕೆ?
ಕಾಶಿ ಕೇವಲ ಶಿವನ ಕ್ಷೇತ್ರ ಅಲ್ಲ, ಅದು ಮೋಕ್ಷ ಕ್ಷೇತ್ರ.
ಜ್ಯೋತಿಷ್ಯದಲ್ಲಿ ಎಂಟನೇ ಮತ್ತು ಹನ್ನೆರಡನೇ ಮನೆಗಳನ್ನ ಮೋಕ್ಷ ಸ್ಥಾನಕ್ಕೆ ಕನೆಕ್ಟ್ ಮಾಡ್ತಾರೆ. ಅಷ್ಟಮ ಶನಿ ಮತ್ತು ಹನ್ನೆರಡರ ಗುರು ಈ ಮನೆಗಳನ್ನ ಆಕ್ಟಿವೇಟ್ ಮಾಡಿರೋದ್ರಿಂದ.
ಓ, ಹಾಗಾಗಿ.
ಹೌದು. ಕಾಶಿ, ರಾಮೇಶ್ವರ ಅಥವಾ ಗಯಾದಲ್ಲಿ ಪಿತೃಕಾರ್ಯಗಳನ್ನು ಮಾಡೋದ್ರಿಂದ ಪೂರ್ವಜರ ಆಶೀರ್ವಾದ ಸಿಕ್ಕಿ ಜೀವನದಲ್ಲಿರೋ ದೊಡ್ಡ ಅಡೆತಡೆಗಳು ಕ್ಲಿಯರ್ ಆಗುತ್ತೆ ಅನ್ನೋ ನಂಬಿಕೆ.
ಸರಿ. ನಮ್ಮ ತಾಳ್ಮೆ, ಸಹನೆಯನ್ನ ಪರೀಕ್ಷೆ ಮಾಡುವ ಒಂದ್ ರೀತಿ ನಮ್ಮನ್ನ ಶುದ್ಧೀಕರಿಸುವ ಹಂತ. ದ್ವಿತೀಯಾರ್ಧ ಆ ಶುದ್ಧೀಕರಣದ ನಂತರ ಸಿಗೋ ಒಂದು ಬಹುಮಾನದ ಹಾಗೆ.
ಕರೆಕ್ಟ್.
ಸೊ ಮೊದಲ ಹಂತವನ್ನ ಬೈಯೋದಕ್ಕಿಂತ ಅದರಿಂದ ಕಲಿಯುತ್ತಾ ಮುಂದೆ ಹೋದ್ರೆ ಯಶಸ್ಸು ಖಚಿತ ಅನ್ಬೋದಾ?
ಖಂಡಿತ. ನೀವು ಬಳಸಿದ ಶುದ್ಧೀಕರಣ ಅನ್ನೋ ಪದ ಪರ್ಫೆಕ್ಟ್ ಆಗಿದೆ. ವರ್ಷದ ಆರಂಭದಲ್ಲಿ ಬರೋ ಚಾಲೆಂಜಸ್ ಕೇವಲ ಅಡೆತಡೆಗಳಲ್ಲ, ಅವು ಈ ದೊಡ್ಡ ಬದಲಾವಣೆಗೆ ನಮ್ಮನ್ನ ರೆಡಿ ಮಾಡೋ ಕ್ಯಾಟಲಿಸ್ಟ್ಸ್.
ವೇಗವರ್ಧಕಗಳು.
ಹೌದು. ಹಳೆ ಕೆಲಸ, ಹಳೆ ಜಾಗ, ಹಳೆ ಅಭ್ಯಾಸಗಳನ್ನ ಬಿಡೋಕೆ ಮನ್ಸು ಒಪ್ಪದೇ ಇದ್ದಾಗ ಈ ಸವಾಲುಗಳೇ ನಮ್ಮನ್ನ ಆ ಕಂಫರ್ಟ್ ಝೋನ್ನಿಂದ ಹೊರಗೆ ತಳ್ಳುತ್ತವೆ. ಆದ್ದರಿಂದ ಈ ವರ್ಷದ ಮುಖ್ಯ ಸಂದೇಶ ಬದಲಾವಣೆಯನ್ನ ಓಪನ್ ಮೈಂಡಿಂದ ಸ್ವಾಗತಿಸೋದು.
ಹಾಗಾದ್ರೆ ಕೇಳುಗರಿಗೆ ಒಂದು ಅಂತಿಮ ಚಿಂತನೆಯ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ.
ಆಗ್ಬೋದು.
ಈ ಜ್ಯೋತಿಷ್ಯದ ಮೂಲಗಳ ಪ್ರಕಾರ ಭವಿಷ್ಯವನ್ನ ಗ್ರಹಿಸೋ ಅನಿಮಲ್ ಇನ್ಸ್ಟಿಂಕ್ಟ್ ಜಾಸ್ತಿಯಾಗುತ್ತೆ. ಅದೇ ಸಮಯದಲ್ಲಿ ಅನುಮಾನವೂ ಜಾಸ್ತಿಯಾಗುತ್ತೆ. ಹಾಗಾದ್ರೆ ಒಬ್ಬ ವ್ಯಕ್ತಿ ತನ್ನ ಇಂಟ್ಯೂಷನ್ನ ಕೇವಲ ಅಪಾಯಗಳಿಂದ ಪಾರಾಗೋ ವಾರ್ನಿಂಗ್ ಬೆಲ್ಲಾಗಿ ಬಳಸ್ಬೇಕಾ?
ಹ್ಮ್.
ಅಥವಾ ಅದು ಧೈರ್ಯದಿಂದ ದೊಡ್ಡ ಸವಾಲುಗಳನ್ನ ಸ್ವೀಕರಿಸೋಕೆ, ಅಪರಿಚಿತ ದಾರಿಯಲ್ಲಿ ಸಾಗೋಕೆ ಈ ಬ್ರಹ್ಮಾಂಡ ಕೊಡ್ತಿರೋ ಒಂದು ಗ್ರೀನ್ ಸಿಗ್ನಲ್ಲಾ?